Nisarga point part one ನೋಡಿದ್ರಲ್ಲ, ಹೇಗಿತ್ತು ಫ್ರೆಂಡ್ಸ್? ಕಮೆಂಟ್ ಮಾಡಿ. ಹಾಗಾದರೆ ಇಷ್ಟು ನೋಡಿದ ಮೇಲೆ ನಮ್ಮದೊಂದು ರೀಲ್ಸ್ ಮಾಡಿ ಬನ್ನಿ. ಈಗ ನೆಕ್ಸ್ಟು ಹೋಗ್ತಾ ಇರೋದು ಬೀಚಿಗೆ. ಫ್ರೆಂಡ್ಸ್, ವಿಡಿಯೋವನ್ನು ಕಂಪ್ಲೀಟಾಗಿ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾತ್ರ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಬನ್ನಿ ಈಗ ನಾವು ಬೀಚ್ ಕಡೆ ಹೋಗುವ. ಅದಕ್ಕೂ ಮೊದಲು ನೋಡಿ, ಇದು ಮಕ್ಕಳಿಗೆ ಆಟ ಆಡುವಂಥದ್ದು ಇದು. ಸೊ ಮಕ್ಕಳಿಗೆ ಕೂಡ ಒಂದು ಒಳ್ಳೊಳ್ಳೆ ರೀತಿ ಆಟ ಆಡುವಂಥದ್ದಿದೆ, ಕ್ಲೈಂಬಿಂಗ್ ಇದೆ ನೋಡಿ.
ಸೀಸಾ.
ಇದು ಮಕ್ಕಳೆಲ್ಲ ಆಟ ಆಡುವಂಥದ್ದು, ದೊಡ್ಡವರು ಕೂತ್ಕೊಂಡಿದ್ದಾರೆ. ಬಟ್ ಎಸ್, ನೆಕ್ಸ್ಟ್ ನಾವೀಗ ಬೀಚಲ್ಲಿ ಅಂದರೆ ಸಮುದ್ರದಲ್ಲಿ ಹೋಗಲಿಕ್ಕೆ ಸೊ ಬಟ್ಟೆಯನ್ನು ಚೇಂಜ್ ಮಾಡ್ಬೋದು. ನೀರಲ್ಲಿ ಇಳಿಬೇಕಲ್ವ, ಅಲ್ಲಿ ಅಲ್ಲಿ ಹಲವಾರು ಆಟ ಆಡುವಂಥದ್ದಿದೆ. ಈಗ ಬನ್ನಿ, ಇವರು ಏನು ತೋರಿಸ್ತಾ ಇದ್ದಾರೆ.
ಒಂದು ಸ್ಯಾಂಡ್
ಆ ಸ್ಯಾಂಡ್ ರಡ್ಡ್ ಮರ ನಡ್ರೆ ಜನಕ್ಲೆಗ್ ಎಂಕುಲು ಪೋದು ಕುಲ್ದು ಆತ.
ಮರ ಮರ ಅದನ್ನ ಮರಿಯಲ್ಲಗೆ ನಾಲ್ಕು.
ಇವರು ಇಲ್ಲಿಯ ಹೋಲ್ ಇನ್ಚಾರ್ಜ್. ನೆಕ್ಸ್ಟ್ ಎಲ್ಲಿ ಹೋಗೋದನ್ನು ಹೇಳ್ತಾ ಇದ್ದಾರೆ, ಏನೆಲ್ಲ ಇದೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಬನ್ನಿ ಕೇಳುವ.
ನಾವೀಗ ನೆಕ್ಸ್ಟ್ ಸ್ಯಾಂಡ್ ಐಲ್ಯಾಂಡಿಗೆ ಹೋಗ್ತೇವೆ. ಅಲ್ಲಿ ನಿಮಗೆ main river floating, river swimming, ರಿವರಲ್ಲಿ throwball, river volleyball, ರಿವರಲ್ಲಿ ಟಗಪರ್ ಇಷ್ಟು ನೀರಲ್ಲಿ ಅದೆಲ್ಲ ಉಂಟು.
ಅಷ್ಟೊಂದಿದೆಯಾ?
ಮತ್ತೆ ಫ್ಲೋಟಿಂಗ್ ಡಿವೈಸ್ ಉಂಟು, ನೀವು ಉಲ್ಟಾ ಹಾಕಿ ಮಲಗ್ಕೊಂಡು ಸುಮ್ಮನೆ ಸೈಲೆಂಟ್ ಆಗಿ ಮಲಗ್ಬೋದು. ನಿಮಗೆ ಸ್ವಿಮ್ಮಿಂಗ್ ಗೊತ್ತಿರಲಿ ಗೊತ್ತಿಲ್ಲದೇ ಇರಲಿ, ಅದು ನೈನ್ ಅವರ್ಸ್ ನಿಮ್ಮನ್ನು ಫ್ಲೋಟ್ ಮಾಡ್ತದೆ, ಒಂಬತ್ತು ಗಂಟೆ ಅಂಥದ್ದೆಲ್ಲ ಇಲ್ಲ.
ಸೊ ರಿವರ್
ಮತ್ತೊಂದೇನೆಂದ್ರೆ ಇವರಲ್ಲಿ ಒಂದು ಕಿಲೋಮೀಟರ್ ನಿಮಗೆ ಎಲ್ಲಿ ವಾಕ್ ಮಾಡ್ಲಿಕ್ಕೆ ಆಗುದಿಲ್ಲ.
ಹ್ಮ್
ಒಂದು ಕಿಲೋಮೀಟರ್ ಇಲ್ಲಿಂದ ಎಷ್ಟು ದೂರ ಹೋದ್ರೆ ಸೇಮ್ ಲೆವೆಲ್ ನೀರಿದೆ. ಮತ್ತೆ ಕ್ರಿಸ್ಟಲ್ ಕ್ಲಾರಿಟಿ ನೀರು, ನೀವು ಟಾಸ್ ಹಾಕಿದ್ರೆ ಹೆಡ್ ಎಲ್ಲ ನೋಡ್ಬೋದು.
ಹ್ಮ್ ಹ್ಮ್
ಅಂಥದ್ದು ರಿವರ್ ಅಲ್ಲಿ ಕ್ಲಿಯರ್ ನೀರು ಸಿಗುದಿಲ್ಲ ಎಲ್ಲಿ ಕೂಡ.
ಅಷ್ಟು ಕ್ಲಿಯರ್ ಉಂಟು ಅಂತ ಹೇಳ್ತಿದ್ದಾರೆ ಇವರು.
ಹಾ,
ನೀವು ನಿಮ್ಮ ಹೆಸರು ಹೇಳಿ ಸರ್.
ಅಲ್ಲ, ಆಳ ಇಲ್ಲ, ನೀವು ನಡ್ಕೊಂಡು ಹೋಗ್ಬೋದು.
ವಿಶ್ವ ಶೆಟ್ಟಿ. ಇವರ ಹೆಸರು ವಿಶ್ವ ಶೆಟ್ಟಿ.
ಹಾ, ನಿಮ್ಗೆ ಬೇಕಾದ್ರೆ ಅವರು ಸಟ್ ಅಲ್ಲಿ ಅಲ್ಲಿ ಇದ್ದಾರಲ್ಲ ಗೈಡ್ ಎಲ್ಲ, ಅವರು ಅವರೇ ಹೇಳ್ತಾರೆ ನಿಮ್ಗೆ ಎಷ್ಟಕ್ಕೆ ನೀವು ಹೋಗ್ಬೇಕು ಎಲ್ಲ.
ಈಗ ನಾವು ರಿವರ್ ಪಾಯಿಂಟ್ಗೆ ಹೋಗ್ತಾ ಇದ್ದೇವೆ. ಅಲ್ಲಿ
ಮತ್ತೊಂದೇನಂತ ಹೇಳಿದ್ರೆ ನೀವು ಎಷ್ಟು ದೂರ ಹೋದ್ರು ಮುಳುಗುದಿಲ್ಲ.
ನಿಮ್ಮ ಮುಖ.
ಅಲ್ಲಲ್ಲ, ಮುಳುಗುದೇ ಇಲ್ಲ, ಯಾಕಂದ್ರೆ ಅಲ್ಲಿ ನೀರು ಇರುವುದಿಲ್ಲ.
ಎಸ್, ಅಲ್ಲಿ ನೀರು ಒಂದೇ ಲೆವೆಲ್ ಇದೆ, ನಮ್ಮ ಮಂಡಿವರೆಗೆ ಇದೆ. ಸ್ವಲ್ಪ ದೂರ ಆದಮೇಲೆ ನಮ್ಮ ಫುಲ್ ಲೆಗ್ ಒಂದು ಕಂಪ್ಲೀಟ್ ಆಗುತ್ತೆ ನೋಡಿ.
ಮತ್ತೆ ಅಲ್ಲ, ಏರಾಗಲ ಸ್ವಿಮ್ಮಿಂಗ್ ಬರ್ಬುಜೆ ಎಂಕಲೆ ಗುಂದ್ ಮಲ್ಪುನು ಅದು ಹೌದು.
ನಾವು ರಿವರ್ ಪಾಯಿಂಟ್ಗೆ ಹೋಗ್ತಾ ಇದ್ದೇವೆ. ಬನ್ನಿ, ಕಮ.
ಬೊಕ್ಕ ಅಲ್ಲಿ ಪೊಯ್ ಬಕೊಂಡತೆ. ಅಯ್ಯೋ ಮಾರ, ನಾನೆಲ್ಲ ಬಿತ್ತು ಮಾರ್ರೆ, ನಾವು ಮಿಸ್ ಮಾಡ್ಕೊಂಡಿದ್ದೇವೆ ಮಾರ್ರೆ.
ಫುಲ್ ನೀರಲ್ಲಿ ಈಜೋದು, ಮುಳುಗೋದು ಎಲ್ಲದೂ ಇದೆ ಇದ್ರ ನಿಯರ್ ಪಾಯಿಂಟ್.
ಹಾ, ಆಯ್ನ ಬೊಕ್ಕ ಒಡೆ ಮುಟ್ಟ ಡ್ರೆಸ್ ಬಸರನ್ನಾಗ್ಲಿ ಸೀರೆ ಬಡ್ದನಾಗ್ಲ.
ನೋಡೋಣ, ಎಂಜಾಯ್ ಮಾಡೋಣ ಬನ್ನಿ.
ಹ್ಮ್ ಇವರು ಕಲಕ್ಕ
ರಿವರ್ ಪಾಯಿಂಟ್, Nisarga point, ನಮ್ಮನ್ನು ಫಾಲೋ ಮಾಡಿ, ಫಾಲೋ.
ಹಾ.
Yes, okay.
ಎಷ್ಟು ಚೆನ್ನಾಗಿದೆ ಅಂದ್ರೆ ನೋಡಿ, ಫುಲ್ ತೆಂಗಿನ ಮರಗಳು ಇಲ್ಲಿ ಇಷ್ಟೆಲ್ಲ ಇದೆ ಸ್ನೇಹಿತರೆ. ಇದರಲ್ಲಿ ನೋಡಿ ಸ್ಪೆಷಲ್ ಬೋಟ್ ನೋಡಿ, river swimming, river sunset, river photoshoot,
Mangrove forest ತುಂಬ ಚೆನ್ನಾಗಿದೆ. ನೀವು ಈ ಫಸ್ಟ್ video already ನೋಡಿರ್ತೀರ.
games, ಹಲವಾರು ಗೇಮ್ಗಳಿವೆ ಇಲ್ಲಿ ನೋಡಿ.
ಸೊ ಸ್ಟಾರ್ಟ್ ಮಾಡಿ ನಿಮ್ಮ ಪಿಕ್ನಿಕ್ ಡೇಯನ್ನು.
ಇಷ್ಟು ಐಟಮ್ ಇದೆ, ಇಲ್ಲಿವರೆಗೂ ಇದೆ.
ನಮ್ಮ ಜೊತೆ ಇಲ್ಲಿಯ ಫುಲ್ ಇನ್ಚಾರ್ಜ್ ಅಂತ ಹೇಳಿದ್ನಲ್ಲ, ವಿಶು ಶೆಟ್ಟಿ ಅಂತ ಅವರಿದ್ದಾರೆ.
ನಮ್ಮ ಜೊತೆ ವಿಜಯ್ ಅಂತಿದ್ದಾರೆ, ಅವರು ಇದ್ರ ಬಗ್ಗೆ ಮಾತಾಡ್ತಾರೆ.
ನಮಸ್ತೆ.
NISARGA POINT ಅಂತ ಉಡುಪಿ ಜಿಲ್ಲೆಯಲ್ಲಿ ಬರುವಂಥದ್ದು ಇದು. ಮಾತಾಡಿ ನೀವು.
ಎಲ್ರಿಗೂ ಆ, NISARGA POINT ಅಂತೇಳಿ ಇದು ಒಂಥರದೊಂದು ಆ, ಬೇರೆ ಟೈಪ್ ಇದೊಂದು ಪಿಕ್ನಿಕ್ ಪಾಯಿಂಟ್. ಯಾಕಂತ ಹೇಳಿದ್ರೆ ನಾವು ಎಲ್ಲ ಕಡೆ ವಾಟರ್ ಸ್ಲೈಡು ಅಲ್ಲಿ ಇಲ್ಲಿಗೆಲ್ಲ ಹೋಗ್ತೇವೆ. ಆದರೆ ಇಲ್ಲಿ ಅಂತ ಹೇಳಿದ್ರೆ ನಿಮಗೆ ಎಲ್ಲ ರೀತಿಯ ಐಟಮು ನಿಮಗೆ ಒಂದೇ ಕಡೆ ಸಿಗುವಂಥದ್ದು. ಹಾಗೆ ಇಲ್ಲಿ ಬರುವುದಾದ್ರೆ ಉಡುಪಿಗೆ ಬಂದು ಡೈರೆಕ್ಟ್ ಹ್ಯಾಂಗಿಂಗ್ ಬ್ರಿಡ್ಜ್ ಹತ್ರ ಬಂದರೆ ಅಲ್ಲೇ ಎದುರಲ್ಲಿ ಉಂಟು. ನಮ್ಮದು ಸುತ್ತ ರಿವರ್ ಇರುವಂಥ ಒಂದು ಜಾಗ.
ಎಲ್ಲಿ ಉಡುಪಿಯಿಂದ ಎಲ್ಲಿ ಬರಲಿಕ್ಕೆ?
ಉಡುಪಿಗೆ ಉಡುಪಿಯಿಂದ ಸಂತೆಕಟ್ಟೆ ಬರಬೇಕು.
ಹಾಂ,
ಸಂತೆಕಟ್ಟೆಯಿಂದ hanging bridge, famous hanging bridge ಇದೆ, ಫೋಟೋಶೂಟ್ ಬರುತ್ತೆ. ಅದರ ನಂತರ ಇಲ್ಲಿ ಏನಂತ ಹೇಳಿದ್ರೆ ನಮಗೆ ಮೇಯ್ನ್ ಆಗಿರುವುದು ಅಂತ ಹೇಳಿದ್ರೆ ಮೂರು ಐಟಮ್. ಒಂದು ಆಕ್ಟಿವಿಟಿ, ಫುಲ್ ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ಒಂದು ಆಕ್ಟಿವಿಟಿ ಇರೋದು. ಮತ್ತೊಂದೇನೆಂದ್ರೆ special food, home made food, ನನ್ನ ತಾಯಿ ಮಾಡೋದು. ಮೂವತ್ತೆಂಟು ವರ್ಷ ಹೋಟೆಲ್ ಫೀಲ್ಡಲ್ಲಿ ಎಕ್ಸ್ಪೀರಿಯನ್ಸ್ ಇರುವಂಥದ್ದು.
ಹ್ಞೂ
ಮಧ್ಯಾಹ್ನ ವೆರೈಟಿ ಲಂಚ್, ಈವ್ನಿಂಗ್ ಟೀ. ಮತ್ತೊಂದೇನೆಂದ್ರೆ ಈಗ ಕೆಲವೆಲ್ಲ ಆಕ್ಟಿವಿಟೀಸ್ ಎಲ್ಲ ಅದು ಇಲ್ಲಿರುವಂಥದ್ದು ಸ್ಪೆಷಲ್.
ರೂಮ್ಸ್ ಅವೈಲೇಬಲ್ ಇದೆ?
ಆ ರೂಮ್ಸ್ ಅವೈಲೇಬಲ್ ಇದೆ. ಸ್ಟೇ ಮಾಡೋದಾದ್ರೆ ಅಲ್ಲಿ river side river touch room ಇದೆ ನಮ್ಮಲ್ಲಿ.
ಹಾಂ ಹಾಂ
ಸೊ ನೀವು ಕೇರಳ ಗೋವಾಕ್ಕೆ ಹೋದ್ರೆ ಅದು ಸಿಗ್ತದೆ, ಇದು ಇದೆ, ಹಾಗೆ ಇದೆ.
ಹಾಂ
ಅದರಲ್ಲಿ ಕೂಡ ಹಾಗೆ ವೆರೈಟಿ ನಿಮ್ಮ ಬಂದರೆ ನಿಮಗೆ ನಮ್ಮ ಪ್ಯಾಕೇಜಲ್ಲಿ three thousand rupees per head.
ಹ್ಞೂ
ಅದು ಬೇಡ ಅಂತ ಹೇಳಿದ್ರೆ ನಿಮ್ಮದೇ ಬೇರೆ ಬೇರೆ ರೀತಿಯಲ್ಲಿ ಸೆಟ್ಟಿಂಗ್ ಮಾಡಿ ನಾವು ಮಾಡ್ತೇವೆ. ಅದರಲ್ಲಿ ಸ್ಪೆಷಲ್ ಏನಂದರೆ ನೈಟ್ ಕ್ಯಾಂಡಲ್ ಲೈಟ್ ಡಿನ್ನರ್ ಗೋವಾದ ಸ್ಟೈಲ್.
ಓಕೆ, ಇವ್ರ ಸೌಂಡ್ ಕೇಳ.
ಸೊ ಅದು ಸ್ಪೆಷಲ್ ಆಗಿರ್ತದೆ. ಮತ್ತು ಫುಡ್ ಕೂಡ ಹಾಗೆ ವೆರೈಟಿಯಾಗಿ ಫುಡ್ ಇರ್ತದೆ, ಟ್ರೆಡಿಷನಲ್ ಫುಡ್ ಇರ್ತದೆ.
ಹ್ಞೂ Okay, thank you.
Thank you. ನಿಮಗೆ ವೆರೈಟೀಸ್ ಏನಾದ್ರು ಬೇಕಿತ್ತು ಹೇಳಿದ್ರೆ, ಹೆಚ್ಚಿನ ವಿವರ ಬೇಕಿತ್ತು ಹೇಳಿದ್ರೆ ನನ್ನ ನಂಬರ್ ಇದೆ nine four eight two eight three eight zero eight nine. ಇದಕ್ಕೆ ಸಂಪರ್ಕಿಸಿ. ಇಲ್ಲಿ ಎಲ್ಲ ರೀತಿಯ ನಾವು ಫೆಸಿಲಿಟಿಯನ್ನು ನಾವು ನಿಮ್ಗೆ ಕೊಡ್ತಾ ಇದ್ದೇವೆ.
ಹ್ಞೂ
Thank you.
Yes, thank you ಶೆಟ್ರೆ. ಅವರ ನಂಬರನ್ನು ನೋಟ್ ಮಾಡ್ಕೊಂಡ್ರಲ್ಲ, ಈಗ ನಿಮ್ಮ ಪಿಕ್ನಿಕ್ ಡೇ ಅನ್ನ ಕಾಲ್ ಮಾಡಿಕೊಂಡು ಫಿಕ್ಸ್ ಮಾಡ್ಕೋಬಹುದು.
ಇಲ್ಲಿ ಹೋಗ್ಲಿಕ್ಕೆ ಇಲ್ಲಿಂದ ಹೋಗಿ ಫೋಟೋ ತೆಗೆಯುವಂಥದ್ದು, sunset photo ತೆಗಿತೀವಲ್ಲ, sunset photo ಹತ್ತು ತನಕ.
ನೋಡಿ, ಇದು sunset place, evening time photo shoot ಮಾಡುವಂತ ಪ್ಲೇಸ್ ಇದು. ಬನ್ನಿ, ಈಗ ನಾವು ಪೂರ್ತಿ ನೀರಿನಲ್ಲಿ ಹೋಗುವಂತದ್ದು ಅರಬ್ಬಿ ಸಮುದ್ರದ ವಾಟರ್, ಬ್ಯಾಕ್ ವಾಟರ್, ಸಮುದ್ರದ ಬ್ಯಾಕ್ ವಾಟರ್ ನೀರು ಇದು.
ಸಮುದ್ರದ
ಸ್ವರ್ಣ ನದಿ ಕೂಡ ಇಲ್ಲಿ ಮಿಕ್ಸ್ ಆಗತ್ತೆ.
ಹೋಗ್ತಾ ಇದೀವಿ ಸ್ವರ್ಣ ನದಿಯಲ್ಲಿ.
ಸೊ ಒಂದು ಟೂ ಕಿಲೋಮೀಟರ್ ಇಲ್ಲಿಂದ ನಾವು ಹೋಗ್ಬೇಕಾಗತ್ತೆ. ನಮ್ಮೆಲ್ಲ ಫ್ರೆಂಡ್ಸ್ ಒಟ್ಟಿಗೆ ನಾವು ಹೋಗ್ತಾ ಇದ್ದೀವಿ. ಸಮುದ್ರದ ಹಿನ್ನೀರಿನ ಭಾಗ, ಬ್ಯಾಕ್ ವಾಟರ್ ಅಂತ ಹೇಳ್ತೀವಲ್ಲ ಅದು. ಸೊ ಕಂಪ್ಲೀಟ್ ಆಗಿ ನೋಡಿ, ಫುಲ್ ವಿಡಿಯೋವನ್ನ ವಾಚ್ ಮಾಡಿ.
ಹಾ, ಎಂತ ಚಂದ.
ನೋಡಿ ಇಲ್ಲಿ ನೀರು ಎಷ್ಟು ಬಿರುಸಿನಿಂದ ಹೋಗ್ತಾ ಇದೆ ಅಂತ. ಫೋಟೋಗ್ರಫಿ sanjanabhat. ನೋಡಿ ಫ್ರೆಂಡ್ಸ್, ಹೀಗಿದೆ ಸುತ್ತಲೂ ತೆಂಗಿನ ಮರದ ಸಾವಿರಾರು ತೆಂಗಿನ ಮರಗಳು ಇಲ್ಲಿ. ಹಾಯ್ ಕಲಕ. ಎಸ್, ಈಗ ನಾವು ಸುಮಾರು ಹತ್ತಿರ ಬಂದ್ವಿ ಈ ಒಂದು ಪ್ಲೇಸಿಗೆ. ನೋಡಿ ಇಲ್ಲಿ ವಾಲಿಬಾಲ್ ಕೂಡ ಆಡ್ಬೋದು, ಥ್ರೋ ಬಾಲ್ ಆಡ್ಬೋದು, ಮತ್ತೆ ಹಗ್ಗ ಜಗ್ಗಾಟ ಅಂತ ಹೇಳ್ತೀವಲ್ಲ ಅದು ಕೂಡ ಇಲ್ಲಿ ಇದೆ. ಅದನ್ನು ಕೂಡ ಟ್ಯಾಗ್ ಮಾಡಿಟ್ಟಿದ್ದಾರೆ, ಅದನ್ನು ಕೂಡ ಇಲ್ಲಿ ಆಡ್ಬೋದು. ಇವರೆಲ್ಲ ಮೀನುಗಳನ್ನ ಹಿಡಿತಾ ಇದ್ದಾರೆ. Yes, very beautiful, very beautiful. ನೋಡಿ ಇದು ಮರ್ವಾಯಿ ಅಂತೆ, ಫಿಶ್, ಒಂದ್ ಟೈಪ್ ಆಫ್ ಫಿಶ್ ಮರ್ವಾಯಿ ಅಂತ ಹೇಳ್ತಿದ್ದಾರೆ. I don't know what is that. Yes, ಅಲ್ಲಿ ನಮ್ಮ ಜೊತೆ ಇನ್ನೂ ಒಂದು ಸ್ಕೂಲ್ ಟೀಚರ್, ಕಟೀಲಿನ ದುರ್ಗಾ ಪರಮೇಶ್ವರಿ ಸ್ಕೂಲ್ ಟೀಚರ್ಸ್ ಕೂಡ ಬಂದಿದ್ರು. ಅವ್ರ ಜೊತೆ ನಾವು ಕೂಡ ಎಂಜಾಯ್ ಮಾಡಿದ್ವಿ. ಅಲ್ಲಿ ಹೋಗುವಾಗ ತುಂಬಾ ಜನ ಇದ್ದು ಹೋಗ್ಬೇಕು.
ನೀರಿದೆ ದಿವ್ಯಾ ಅಲ್ಲಿ, ದಿವ್ಯಾ.
ಎಸ್, ಅಲ್ಲಿ ಕೇವಲ ಸೊಂಟದವರೆಗೆ ಮಾತ್ರ ನೀರು ಸಿಗತ್ತೆ ಅಷ್ಟೇ. ಅದು ತುಂಬಾ ದೂರ ಹೋದ್ರೂ ಕೂಡ ಅಲ್ಲಿ ತನಕ ಮಾತ್ರ ನೀರು. ಇಲ್ಲಿ ಹಲವಾರು ಮರವಾಯಿ ಅನ್ನೋ ಫಿಶ್ ಕೂಡ ಸಿಗತ್ತೆ ಕಾಣ್ತದೆ. ಅವರೆಲ್ಲ ತೆಗಿತಾ ಇದ್ರು ಇಲ್ಲಿ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಲ್ವಾ? ಎಸ್, ಸುಮಾರು ಒಂದು ತಾಸುಗಳ ಕಾಲ ನಾವು ಇಲ್ಲಿ ಸಮುದ್ರದಲ್ಲಿ ಆಟ ಆಡಿದ್ವಿ. ಅದರ ನಂತರದಲ್ಲಿ ಪುನಃ ಅದೇ ಸ್ಥಳಕ್ಕೆ ಹೋಗಿ ನಮಗೆ ಪುಷ್ಕಳ ಭೋಜನ ಸಿದ್ಧ ಆಗಿತ್ತು. ಊಟದಲ್ಲಿ ಏನೆಲ್ಲ ಇತ್ತು, ಹೇಗೆಲ್ಲ ಇತ್ತು, ಅದರ ನಂತರ ನಾವು ಏನೆಲ್ಲ ಮಾಡಿದ್ವಿ ಅನ್ನೋದನ್ನ ನಿಮಗೆ ಮತ್ತೆ ಹೇಳ್ತೀನಿ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಮತ್ತೊಮ್ಮೆ ಹೇಳ್ತಾ ಫ್ರೆಂಡ್ಸ್, thanks for watching. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗೋಣ. ಅಲ್ಲಿವರೆಗೂ ನಮಸ್ಕಾರ.